Boss fan. Bigg ಬಾಸಲ್ಲಿ ನಮಗೆ ಚೆನ್ನಾಗಿ ಅನ್ನಿಸ್ತದಂದ್ರೆ ಸುದೀಪ್ ಅವರು ಬಂದು ಯಾರನ್ನ ಏನು ಹೇಳ್ಬೇಕು, ಏನು ಹೇಳಲಿಕ್ಕೆ ಹೇಳಬಾರ್ದು, ಅದೆಲ್ಲ ಕರೆಕ್ಟಾಗಿ ಮಾತಾಡ್ತಾರೆ. ಆಮೇಲೆ ನಮಗೆ ಈ ಸಲ ಗಿಲ್ಲಿ ನಟ ಭಾಳ ಚೆನ್ನಾಗಿ ಆಡ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ. ಆಮೇಲೆ ಅಶ್ವಿನಿ ಗೌಡ ಅವರು ಅವರಲ್ಲಿ ಅವ್ರ ಸ್ಟ್ಯಾಂಡ್ ತೊಗೊತ ಅವರಲ್ಲಿ ಅವ್ರು ಕಳ್ಕೊತ ಹೋಗ್ತಾ ಇದ್ದಾರೆ. ಯಾಕಂದರೆ ಅವರು ಅದರಲ್ಲಿ ಚೆನ್ನಾಗಿ ಮಾಡ್ತಾ ಇದ್ದಾರೆ, ಇಲ್ಲ ಅನ್ನಂಗಿಲ್ಲ. ಆದರೆ ಅವರು ಅವರು ಅಲ್ಲಿರೋ ಸ್ಟ್ಯಾಂಡನ್ನು ಭಾಳ ತೋರಿಸ್ಕೊಡ್ತಾ ಇದ್ದಾರೆ. ಆಮೇಲೆ ಈ ಸಲ ನಮಗೆ ರಕ್ಷಿತಾ ಅವರು ಮತ್ತೆ ಒಳಗೆ ಹಾಕಿದರು, ಅದು ಭಾಳ ಚೆನ್ನಾಗಿ ಅನ್ನಿಸ್ತು. ಯಾಕಂದರೆ ಅವ್ರಿಗೊಂದು ಚಾನ್ಸ್ ಸಿಕ್ಕಿದ್ದಿಲ್ಲ, ಚಾನ್ಸ್ ಸಿಕ್ತು ಮತ್ತೊಮ್ಮೆ ಅವ್ರಿಗೆ, ಅದು ಚೆನ್ನಾಗಿ ಅನಿಸಿದೆ ನಮಗೆ. ಮತ್ತು ಬಿಗ್ ಬಾಸಲ್ಲಿ ನೋಡಲಿಕ್ಕೆ ಎಂಟರ್ಟೈನ್ಮೆಂಟ್ ಭಾಳ ಚೆನ್ನಾಗಿದೆ ಈ ಸಲ.
ನಮ್ಮ ಉತ್ತರ ಕರ್ನಾಟಕದ ಮಾಳು ನಿಪನಾಳ ಅದಾರಲ್ಲ ಅವರು.
ಮಾಡೋರು ನಮಗೆ ಭಾಳ ಚೆನ್ನಾಗಿದೆ. ಅವರು ಆಟ, ಅವರು ಆಡೋ ಸ್ಟೈಲು, ಅವರು ಇರುವಂಥ ಒಂದು ಇದು ಅವ್ರದ್ದೊಂದು ಸ್ಟ್ಯಾಂಡ್ ಚ ಭಾಳ ಚೆನ್ನಾಗಿ ತೊಗೊತಾ ಇದ್ದಾರೆ. ಫಸ್ಟ್ ಬಂದಾಗ ಅವ್ರಿಗೆ ಅಷ್ಟೊಂದು ಗೊತ್ತಾಗಿದ್ದಿಲ್ಲ, ಏನು ಬಂದಿದ್ದಾರೆ ಏನಿಲ್ಲ ಅಂತ ಅವ್ರಿಗೆ ಗೊತ್ತಾಗಿದ್ದಿಲ್ಲ. ಆಮೇಲೆ ಅವ್ರಿಗೆ ತಿಳುವಳಿಕೆ ಬಂದಮೇಲೆ ಅವರು ಅದನ್ನು ಚೇಂಜ್ ಮಾಡ್ಕೊಂಡಿದ್ದಾರೆ. ಮತ್ತು ಅಲ್ಲಿ
ಮಲ್ಲಮ್ಮ ಮಲ್ಲಮ್ಮ ಅವರು ಮಲ್ಲಮ್ಮ ಅವರು
ಹೊಳ್ಳಿ ಹಾಡು
ಮಲ್ಲಮ್ಮ ಅವ್ರದ್ದು ಮಲ್ಲಮ್ಮ ಅವ್ರದ್ದು ಹೆಂಗಿದೆ ಅಂದರೆ ಸ್ಟ್ಯಾಂಡು ಈಗ ಅವ್ರದ್ದು ಮಲ್ಲಮ್ಮ ಅವ್ರದ್ದು ಅವ್ರ ಜೀವನ ಬೇರೆ ಇತ್ತು. ಇಲ್ಲಿ ಬಂದ ಮೇಲೆ ಅವ್ರಿಗೆ ಜೀವನ ಗೊತ್ತಿಲ್ಲ, ಅದನ್ನು ಅವರು ತಿಳ್ಕೊತಾ ಇದ್ದಾರೆ ಇನ್ನೂ. ಆದರೂ ತಿಳ್ಕೊತಾ ಇದ್ದಾರೆ ಅಂದಮೇಲೆ ಅವರು ಸ್ವಲ್ಪ ಸಿಟಿ ಲೆವೆಲಲ್ಲಿ ಹೇಗಿರಬೇಕು ಹೇಗಿಲ್ಲ ಅದು ಅವ್ರಿಗೆ ಗೊತ್ತಿಲ್ಲ. ಅದನ್ನ ಈಗ ಅವರು ನೋಡ್ಕೊತಾ ಇದ್ದಾರೆ. ಅವರು ಹೇಳಿದ್ದಾರೆ ಆಟ ನಾವು ಹೆಂಗೆ ಆಡಬೇಕು ಅಂತ. ನಮಗೆ ಆಟ ನೋಡಿದ ಮೇಲೆ ನಮಗೆ ಆಟ ಚೆನ್ನಾಗಿ ಅನಿಸ್ತೈತೆ ಅಂತ ಅವರು ಹೇಳಿದ್ದಾರೆ. ಅದರಲ್ಲಿ
ಈ ವಾರ ಯಾರು ಹೊರಗೆ ಹೋಗ್ಬೇಕಂತ ನೀವು?
ಹೊರಗೆ ಹೋಗೋರು ಅಂದರೆ ನಮಗೆ ಈಗ ಈ ವಾರದಲ್ಲಿ ನಮ್ಮ ವಿಚಾರ ಬಗ್ಗೆ ನಮ್ಮ ವಿಚಾರ ಬಗ್ಗೆ ಹೇಳ್ಬೇಕಾದ್ರೆ ಮ ಇವ್ರು ಬರ್ತಾರೆ, ಮಲ್ಲಮ್ಮ ಅವರೇ ಬರ್ಬೋದು. ಯಾಕಂದರೆ ಅವ್ರಿಗೆ ಇಷ್ಟೊಂದು ಇನ್ನೂ ಸ್ಟೆಪಬಲಿ ಇಲ್ಲ, ಅವ್ರದ್ದಲ್ಲಿ ಸ್ಟ್ಯಾಂಡೇಬಲ್ ಇಲ್ಲ.
ಭಾಳ ಮುಗ್ಧತೆ ಐತಿ.
ಹಾಂ, ಮುಗ್ಧತೆ ಭಾಳ ಇದೆ. ಆದರೆ ಅಲ್ಲಿ ಬಿಗ್ ಬಾಸಲ್ಲಿ ಮುಗ್ಧತೆ ಅಷ್ಟು ಇನ್ವಾಲ್ವ್ಮೆಂಟ್ ಆಗಂಗಿಲ್ಲ. ಹಾಗೆ ಮಲ್ಲಮ್ಮ ಅವರು ಹೊರಗೆ ಬರ್ಬೋದು ಅಂತ ಅನ್ನಿಸ್ತದೆ.
ಸುದೀಪ್ ಅವರು.
ಸುದೀಪ್ ಅವ್ರದ್ದು ಹೆಂಗೆ ಅಂತ?
ಸುದೀಪ್ ಅವ್ರದ್ದು ಸ್ಟ್ಯಾಂಡ್ ಭಾಳ ಚೆನ್ನಾಗಿರ್ತದೆ ರೀ, ಅವ್ರದ್ದು ಹೇಳಂಗಿಲ್ಲ ನಾವು. ಸುದೀಪ್ ಅಣ್ಣವ್ರದ್ದು ಅವ್ರದ್ದು ಸ್ಟ್ಯಾಂಡು, ಅವರು ವಾರದೊಮ್ಮೆ ಬಂದು ಚಪ್ಪಾಳೆ ಎರಡೂ ತಡೆಯಲ್ಲಿ ತಟ್ ತಟ್ತಾರೆ ಅವರು, ಬಾಯಿಲಿಂದ ತಟ್ತಾರೆ, ಕೈಲಿಂದ ತಟ್ತಾರೆ.
ವಾರದ ವಾರದಾಗ ಎರಡು ಸಲ ಬಂದು.
ಅದ್ರ ಬಗ್ಗೆ ನಾವು ಅವ್ರಿಗೆ ಏನು ಹೇಳಂಗಿಲ್ಲ.
ಹಾಂ.